ಧೂಮಾವತಿ ಬಂಟ ದೈವಗಳ ದೇವಸ್ಥಾನ. ಇದರ ಬಗ್ಗೆ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಕೆಲವರೊಂದು ಸೇರಿ ಇಲ್ಲಿ ಮಾಡಿರುವಂಥದ್ದು. ಅದಕ್ಕೆ ಉತ್ತರವಾಗಿ ಆಡಳಿತ ಸಮಿತಿ, ಊರಿನ ಗುತ್ತು ಬರಿಕೆಯವರು ಈ ನೇಮೋತ್ಸವ ಏನು ಮಾಡ್ತಾರೆ, ಆ ಗುತ್ತು ಬರಿಕೆಯವರು ಸೇರಿಕೊಂಡು ಅದಕ್ಕೆ ಉತ್ತರವಾಗಿ ಇವತ್ತೊಂದು ನಾವು ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ನೇಮೋತ್ಸವ ನಡೆಸುವಂಥ ಸುಮಾರೊಂದು 600 ವರ್ಷದ ಇತಿಹಾಸ, ಅದಕ್ಕಿಂತ ಹೆಚ್ಚು ವರ್ಷದ ಇತಿಹಾಸ ಇರುವಂಥ ಈ ಒಂದು ದೈವಸ್ಥಾನದ ನೇಮೋತ್ಸವದ ಒಂದು ಮುಂದಾಳುತ್ವವನ್ನು ವಹಿಸಿಕೊಂಡಿರುವಂತಹ ಗುತ್ತು ಬರಿಕೆಗಳ ಎಲ್ಲ ಮುಖ್ಯಸ್ಥರು ಇವತ್ತು ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಮೊದಲನೆಯ ಇರಂತಬೆಟ್ಟು ಮನೆತನದ ಮುಕ್ತೇಶ್ವರರಾಗಿರುವಂಥವರು, ಗಡಿ ಪ್ರಧಾನರಾಗಿರುವಂಥವರು ವಿಶ್ವನಾಥ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ. ನಮ್ಮ ಬರ್ಕೆ ಕುಟುಂಬದ ಪ್ರಮುಖರಾಗಿರುವಂತಹ ಮೋನಪ್ಪ ಅಣ್ಣನವರು ಕೂಡ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಕೊಲ್ಲೂರು ಕುಟುಂಬದ ಕಿಟ್ಟಣ್ಣನವರು, ಕೃಷ್ಣಪ್ಪ ಗಾಣಿಗ ಅವರು ಕೂಡ ನಮ್ಮ ಜೊತೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಭಂಡಾರ ಮನೆಯ ವೈದ್ಯನಾಥ ದೈವದ ಪೂಜಾರಿ ಆಗಿರುವಂಥವರು ಸೀತಾರಾಮ್ ಪೂಜಾರಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅದರ ಜೊತೆಗೆ ಊರಿನ ಪ್ರಮುಖರಾಗಿರುವಂಥ ಕರುಣಾಕರ್ ಶೆಟ್ಟಿ ಕಕ್ಕೆ ಮಜಾಲು ಅವರ ಜೊತೆಗೆ ದಿವಾಕರ್ ಪೊರ್ಸಪಾಲು ಇವರು ಕೂಡ ನಮ್ಮ ಜೊತೆ ಇದ್ದಾರೆ. ವಿಶೇಷವಾಗಿ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡವರು ಯಾರು ಕೂಡ ಈ ಒಂದು ಮನೆತನದ ಪ್ರಮುಖರಾಗಿರುವುದಿಲ್ಲ. ಮೊದಲನೆಯ ಒಂದು ಮಾಹಿತಿ ನಿಮಗಾಗಿ. ಅದರಲ್ಲಿ ಒಂದಷ್ಟು ಊಹಾಪೋಹಗಳನ್ನು, ಒಂದಷ್ಟು ರಾಂಗ್ ಫೇಕ್ ಮೆಸೇಜಸ್ಗಳನ್ನು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೊಟ್ಟಿರುವಂಥದ್ದು. ಅದರ ಜೊತೆಗೆ ಅದನ್ನೆಲ್ಲ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ಒಂದಷ್ಟು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ದೈವಾರಾಧನೆ ಅದರ ಪರಂಪರೆಯ ವಿರುದ್ಧವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹರಿದಾಡುವಂಥ ರೀತಿಯಲ್ಲಿ ಇವತ್ತು ಮಾಡಿ ನಮ್ಮ ಈ ಒಂದು ದೈವದ ಒಂದು ಕಟ್ಟು ಏನು ನಡೀತದೆ ದಕ್ಷಿಣ ಕನ್ನಡದಲ್ಲಿ, ಅದಕ್ಕೆ ವಿರುದ್ಧವಾಗಿ ಇವತ್ತು ಪ್ರಚಾರ ಮಾಡುವುದನ್ನು ಈ ಒಂದು ತಂಡ ನಿನ್ನೆ ಯಾರು ಬಂದಿದ್ದಾರೆ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಅವರು ಮಾಡಿರುವಂಥದ್ದು ನಾವೆಲ್ಲ ಕಂಡಿದ್ದೇವೆ. ಇವತ್ತು 600 ವರ್ಷದ ಇತಿಹಾಸ ಈ ಒಂದು ದೇವಸ್ಥಾನಕ್ಕೆ ಇರುವಂಥದ್ದು. ಅದು ಇರಂತಬೆಟ್ಟು ಮನೆತನದಿಂದ ಹಿಡಿದು ಬಾವ ಮನೆತನವರು, ಬರ್ಕೆ ಮನೆತನದವರು, ಕೊಲ್ಲೂರು ಮನೆತನದವರು, ಈ 4 ಮನೆತನದವರಿಗೆ ಮೊದಲನೇ ಆದ್ಯತೆ ಕೊಟ್ಟು ಬೇರೆಂದು ಉಪಮನೆಗಳನ್ನೆಲ್ಲ ಸೇರಿಸಿಕೊಂಡು ಊರಿನವರ 10 ಸಮಸ್ತರೆಲ್ಲ ಸೇರಿಕೊಂಡು ನಿರಂತರ 500ರಿಂದ 600 ವರ್ಷಗಳಿಂದ ಇತಿಹಾಸ ಪರಂಪರೆಯಾಗಿ ಈ ಒಂದು ನೇಮೋತ್ಸವವನ್ನು ನಡೆಸಿಕೊಂಡು ಬಂದಿರುವಂಥದ್ದು ಇಡೀ ಗ್ರಾಮಕ್ಕೆ ಗೊತ್ತಿರುವಂಥ ವಿಚಾರ, ಎಲ್ಲರಿಗೂ ಗೊತ್ತಿರುವಂಥ ತಿಳಿದಿರುವಂಥ ವಿಚಾರ.
ಈ ಒಂದು ನೇಮೋತ್ಸವ ಫೆಬ್ರವರಿ 8, 9, 10 ಅದನ್ನು ನಾವು ಪುದ್ದರ್ ಮೆಚ್ಚಿ ಏನು ಕರಿತೇವೆ ನಡೆಯುವಂಥದ್ದು. ಅದಾದ ನಂತರ ವಾರ್ಷಿಕ ಜಾತ್ರಾ ಮಾರ್ಚ್ 9, 10, 11, ಅಂದರೆ ಇವತ್ತು 11, ಇವತ್ತು ಕೂಡ ನೇಮೋತ್ಸವ ಆಗಬೇಕಿತ್ತು, ನಿನ್ನೆ ಹಾಗೂ ಮೊನ್ನೆ. ಪರಂಪರೆ ಏನು ಇತಿಹಾಸದಿಂದ ಬಂದಿರುವಂಥದ್ದು ಅದೇ ರೀತಿ ನಡೆದುಕೊಂಡು ಹೋಗ್ತಿರುವಂಥದ್ದು, ಅದೇ ರೀತಿ ಇದೇ ಮುಖ್ಯಸ್ಥರು ನಿಂತು ನಡೆಸಿಕೊಂಡು ಬಂದಿರುವಂಥದ್ದು. ಅದರ ಎಲ್ಲ ಪುರಾವೆಗಳು, ಎಲ್ಲ ಮಾಹಿತಿಗಳು ನಮ್ಮ ಕೈಯಲ್ಲಿದೆ. ಅದನ್ನು ನಾನು ನಿಮಗೆ ಕೊಡ್ತೇನೆ. ನಾವು ಪ್ರತಿ ವರ್ಷ ಈ ಒಂದು ನೇಮೋತ್ಸವ ಮಾಡಿದ ಹಾಗೆ ಈ 4 ಗುತ್ತಿನ ಮನೆಯವರಿರ್ಬೋದು, ಎಲ್ಲ ಅದಕ್ಕೆ ಸಂಬಂಧಪಟ್ಟ ಭಂಡಾರ ಮನೆಯವರು ಎಲ್ಲರೂ ಸೇರಿಕೊಂಡು, ಹಿರಿಯರುಗಳು ಸೇರಿಸಿಕೊಂಡು ಮಾಡುವ ರೀತಿಯಲ್ಲಿ ಈ ವರ್ಷ ಕೂಡ ಈ ಒಂದು ನೇಮೋತ್ಸವವನ್ನು ಅದರ ಇನ್ವಿಟೇಷನ್ಸ್ಗಳನ್ನು ಇಡೀ ಊರಿಗೆ ಕೊಟ್ಟಿರುವಂಥದ್ದು. ಈ ಇನ್ವಿಟೇಷನನ್ನು ನಾವು ಡಿಸೆಂಬರ್ ಜಾನ್ವರಿ ತಿಂಗಳಲ್ಲೇ ನಾವು ಇಡೀ ಊರಿಗೆ ಹಂಚಿರುವಂಥದ್ದು. ಅದರಲ್ಲಿ ಎಲ್ಲ ಮಾಹಿತಿಗಳು ಕ್ಲಿಯರ್ ಆಗಿರುತ್ತೆ. ಅಂದರೆ ಫೆಬ್ರವರಿಯಲ್ಲಿ ಮಾಡುವಂಥ ನೇಮೋತ್ಸವ ಅದೇ ರೀತಿ ಮಾರ್ಚಲ್ಲಿ ಮಾಡುವ, ಅದು ಒಂದೇ ಇನ್ವಿಟೇಷನಲ್ಲಿ ಹೋಗುವಂಥದ್ದು. ಯಾಕೆಂದರೆ ಅದು ಪ್ರತಿ ವರ್ಷ ಮಾಡುವಂಥದ್ದು. ಅದರ ಜೊತೆಗೆ ನಾವು ಊರಲ್ಲಿ ಜನರಿಗೆ ಗೊತ್ತಾಗುವ ಹಾಗೆ ಅದಕ್ಕೆ ಹಾಕುವಂಥ ಬ್ಯಾನರ್ಸ್ಗಳನ್ನೆಲ್ಲ ಹಾಕುವಂಥದ್ದು ಎಲ್ಲ ಆಗಿರುವಂಥದ್ದು. ಏಕಾಏಕಿ ಒಂದು ತಂಡ ಒಂದು ಸಮಿತಿಯನ್ನು ರಚನೆ ಮಾಡ್ತದೆ. ಆ ಸಮಿತಿ ಹೇಗೆ ಮಾಡ್ತದೆ ಅಂದರೆ, ಅದರಲ್ಲಿ ಯಾವುದೇ ಅದರ ಮುಂಚೆ ಆ ಸಮಿತಿ ರಚನೆ ಮಾಡುವ ಮುಂಚೆ ಕೂಡ ಒಂದಷ್ಟು ಮಾತುಗಳನ್ನು ಆ ಊರಿನಲ್ಲಿ ಸುಮ್ಮನೆ ಹರಿದಾಡಿ ಬಿಡುವಂಥ ಕೆಲಸ ಕೂಡ ಮಾಡ್ತಾರೆ. ಗುತ್ತು ಬರ್ಕೆದವರಿಗೆ ಇದರಲ್ಲಿ ಏನು ಹಕ್ಕಿಲ್ಲ, ಅದನ್ನು ನಾವು ಸೇವಾ ಸಮಿತಿಯಾಗಿ ಒಂದು ಸಮಿತಿಯನ್ನು ರಚನೆ, ಸೇವಾ ಸಮಿತಿ ಅಂತಲ್ಲ, ಒಂದು ಸಮಿತಿಯನ್ನು ರಚನೆ ಮಾಡಿ ನಾವು ಅದನ್ನು ಮಾಡುವ, ಅವರು ಬರಲಿ, ಬೇಕಾದರೆ ನಿಂತು ಹೋಗಲಿ ಹೇಳಿ ಒಂದು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ದೈವಸ್ಥಾನಗಳ ಪರಂಪರೆ ಹೇಗಿದೆ ಅಂದರೆ, ಅದು ಯಾರು ಕೂಡ ಮನುಷ್ಯನು ಮಾಡಿರುವಂಥದ್ದಲ್ಲ. ಅದು ಅನಾದಿ ಕಾಲದಿಂದ ದೈವ ದೇವರುಗಳೇ ದೈವವೇ ಕೊಟ್ಟಿರುವಂಥ ಒಂದು ಹಕ್ಕದು. ಅದು ಯಾರು ಇಲ್ಲಿ ಕೂತ್ಕೊಂಡಿಂಥ ವ್ಯಕ್ತಿಗಳು ಕೊಟ್ಟಿರುವಂಥ ಹಕ್ಕಲ್ಲ, ಅದು ದೈವವೇ ಕೊಟ್ಟಿರುವಂಥ ಹಕ್ಕು. 600 ವರ್ಷದ ಇತಿಹಾಸ. ಅದನ್ನು ಏಕಾಏಕಿ ಈ ಒಂದು ಯಾರು ನಿನ್ನೆ ಪ್ರೆಸ್ಗೆ ಅವರ ಜೊತೆಗೆ ಇನ್ನಷ್ಟು ಕೆಲವು ಜನರಿದ್ದಾರೆ, ಅವರು ಕೂತ್ಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಸಮಿತಿಯನ್ನು ರಚನೆ ಮಾಡಿ ಒಬ್ಬರನ್ನು ಗೌರವಾಧ್ಯಕ್ಷರು ಮಾಡ್ತಾರೆ, ಒಬ್ಬರನ್ನು ಅಧ್ಯಕ್ಷರು ಮಾಡ್ತಾರೆ, ಒಂದಷ್ಟು ಖಜಾಂಚಿ ಅದನ್ನೆಲ್ಲ ಮಾಡಿಕೊಂಡು ಈ ವರ್ಷದ ನೇಮೋತ್ಸವ ಅದು ನಾವು ಸಮಿತಿಯ ಮುಖೇನ ಮಾಡುವುದೇಲಿ ನಮ್ಮ ಇನ್ವಿಟೇಷನ್ಸ್ ಎಲ್ಲ ಹೋದ ನಂತರ ಏಕಾಏಕಿ ಒಂದು 15-20 ನೇಮೋತ್ಸವದ 15-20 ದಿವಸ ಹಿಂದೆ, ಅದು ಕೂಡ ಫೆಬ್ರವರಿ ನೇಮೋತ್ಸವ ಆದ ನಂತರ ಅದನ್ನು ಹಂಚುವಂಥ ಕೆಲಸ ಮಾಡ್ತಾರೆ. ಒಂದಷ್ಟು ಊರಿನಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುವ, ಸೃಷ್ಟಿ ಮಾಡುವಂಥ ದೃಷ್ಟಿಯಲ್ಲಿ ಬ್ಯಾನರ್ಸ್ಗಳನ್ನು ಎರಾಬೇರಿ ಎಷ್ಟು ಯಾರಿಗೆ ಗೊತ್ತು, ಆ ಬ್ಯಾನರ್ನಲ್ಲಿ ಹೆಸರಿದ್ದವರು ಕೂಡ ಗೊತ್ತುಂಟ ಇಲ್ವೋ ಗೊತ್ತಿಲ್ಲ, ಅವರ ಹೆಸರು ಹಾಕಿದ್ದಾರೆ. ಅದನ್ನೆಲ್ಲ ಹಾಕುವಂಥದ್ದು ಒಂದಷ್ಟು ಗೊಂದಲ ಸೃಷ್ಟಿ ಮಾಡುವಂಥ ಕೆಲಸ ಮಾಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.